ಅಪ್ಪಣದಿಂದ ಬಂದ ಕೆದಿ, ಅದಕ್ಕೆ ಸುಮ್ಮನೆ ಇರ್ಬೇಕಾಗೈತಿ.
ಮತ್ತೊಂದಗದ ಹೇಳ್ತಾರ ತಮ್ಮ.
ಆ ಏನಂತ ಕೇಳ್ತಾಳ?
ಬಟನ್ ಬಟನ್ ಅಂತ.
ಏನ್ ಮಾಡ್ಯಾಳತ್ತ?
ಆಕಿ ಗಂಡ ಆರಿಸ್ತದತ್ತ.
ಆ
ಪಾಂಡುರಂಗ ಅದನ್ನ ಮತ್ತ ಹಸ್ತದ.
ಸಂತ ಸಕ್ಕುಬಾಯಿ ಗಾಂಡಿ ಏನ್ ಮಾಡ್ತಿದತ್ತ?
ಏನ್ ಮಾಡ್ತದ?
ಪಂಢರಪುರ ವಿಠಲ ಅಲ್ಲಿ ಹೋದಾಗ ಅವ ಏನ್ ಮಾಡ್ತಿದತ್ತ?
ಹಾ
ಬಟನ ಆರಿಸ್ತಿದತ್ತ.
ಹಾ
ಅಂತ ವಿಠಲ್ ಏನ್ ಮಾಡ್ತಿದತ್ತ?
ಇವು ಹೋಗಿ ಹಸ್ತದ.
ಇವು ಹೋಗಿ ಹಚ್ಚುತ್ತಿದತ್ತೇಳಿ ವಿದ್ಯಾ ಹೇಳಾಕತ್ತಾಳು. ನೀವು ಎಲ್ಲಾರು ಕೇಳಿರಿ.
ಹೌದು.
ಆ ಸಂತ ಸಕ್ಕುಬಾಯಿ ಮತ್ತ ಪಂಢರಪುರ ವಿಠಲ್ನ ಅಲ್ಲಿ ಅವ್ರದ್ದು ಇಬ್ರದು ಅಲ್ಲಿ ನಡಿಬೇಕಾದ್ರ
ಹಾ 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 ನಡು ಟೈಮ್ದಾಗ
ಅಲ್ಲಿ ಲೈಟ ಬಟನ್ ಹಚ್ಚಬೇಕಾದ್ರ ಏನ್ ಮಸಬಿನಾಳ ವಿದ್ಯಾ ಹೋಗಿಳು, ಏನ್ ಇವ್ರ ಆಯಿ ಹೋಗಿಳು,
ಹೌದು. ಲೈನ್ ತಗೊಂಡ
ಏನ್ ಇವ್ರ ಪಾರ್ವತಿ ಲಕ್ಷ್ಮಿ ಅದು ಏನ್ ಅಲ್ಲಿ ಹೋಗಿರೋ ಲೈಟ್ ಅದು ಹೊಚ್ಚಾಕ ಹೆಂಗ್ರಿ ದೈವದವ್ರ?
ಯಾಂಬಲ.
ಆ ಪಂಢರಪುರ ವಿಠಲ ಸಕ್ಕುಬಾಯಿ ಇದ್ದಾಗ ಅಲ್ಲಿ ಬಟನ್ ನಾವು ಹಚ್ತಿದಂತ ಈಗ ಆರಿಸ್ತಿಳ ಅಂತ ಹೇಳ್ತೇಳ.
ಹಾ ಹೌದು.
ಹೇಳ್ತಿ ಅಂದ ಬಳಕ ಇಲ್ಲಿ ಸುಳ್ಳ ಮಾತಾಡ್ತಿ.
ಹಾ
ಅಲ್ಲಿ ಸಂತ ಸಕ್ಕುಬಾಯಿ ಪಾಂಡುರಂಗಲ ಲೀಲಾ ಆದಾಗ ಅಲ್ಲೇನ ಲೈಟ್ ಇಲ್ಲ, ಬಟನ್ ಇಲ್ಲ, ಅವ ಏನೇನು ಇಲ್ಲ ವಿದ್ಯಾ.
ಹೌದು. ಹೌದು. ಇಲ್ಲ. ಹಾ
ಈಗ ಲೈಟ್ ಬಟನ್ ಬರ್ಬೇಕಾದ್ರೆ ಎಲ್ಲಿದ್ ಹಿಡ್ಕೊಂಡು ಬಂದಾವು?
ಈಗ ಎಷ್ಟು ವರ್ಷ ಆತಮ್ಮ?
ಈಗ ಒಂದು 80-60 ವರ್ಷ ಹಿಡ್ಕೊಂಡು ಈ ಕಡೆ ಬಂದಾವು ಬಟನ್ ಲೈಟ.
ಹೌದು.
ಮತ್ತ ಅವಾಗ ಏನ್ ಈಗ ಮಸಬಿನಾಳ ವಿದ್ಯಾ ಅದು ಹಿಡ್ಕೊಂಡು ಹೋಗಿದೆ ಅಂಬಲ್ಲ ಅಲ್ಲಿ.
ಹೋದಂಗ ಕಾಣ್ತೈತಮ್ಮ.
ಏ ಸುಳ್ಳು ಹೇಳಕ್ ಒಂದು ಮಿತಿ ಬೇಕಲ್ಲ ವಿದ್ಯಾ, ಹಂಗೇನು ಸುಳ್ಳು ಹೇಳಬೇಡ ಅಂತ ಹೇಳ್ಬೇಕಾಗೈತಿ.
ಹಾ ಹೌದು.
ಮತ್ತಿದ್ರಾಗ ಏನಂತ ಕೇಳ್ತಾಳ?
ಏನ್ ಕೇಳ್ತಾಳತಮ್ಮ?
ಬಾಳ ಚಂದ ಕೇಳ್ತಾಳ. ಏನಂತ?
ಏನ?
5 ಮಂದಿ ನೀವು ಗಂಡ್ರದಾರಿ.
ಹಾ
ಯಾರಿಗೆ?
ದ್ರೌಪದಿಗೆ.
ದ್ರೌಪದಿಗೆ 5 ಮಂದಿ ಗಂಡ್ರದಾರಿ.
ಹಾ
ಕರೆ ಅಂತ ದುಷ್ಟ ದುಶಾಸನ ಶೀರಿ ಸೆಳಿತಿದ್ದ, ನೀವು 5 ಮಂದಿ ಹೋಗಿ ಯಾಕೆ ಕಾಪಾಡ್ಲಿಲ್ಲ?
ಹಾ
ನಿಮ್ಮ ಗಂಡಸ್ಥಾನ ಎಲ್ಲಿ ಹೋಗಿ ತೋತಿಕಿ ಕೇಳ್ತಾಳ.
ಹೌದು. ಹೌದು.
ಏ ಗಂಡಸ್ಥಾನ ಎಲ್ಲಿ ಹೋಗಿ ತೋತ ನೀ ಕೇಳ್ತಿ, ಮತ್ ನೀ ನೆನಿಬೇಕಾದ್ರ ನಮ್ಮ ಅಪ್ಪನ ಗಂಡಸನ ಯಾಕೆ ನೆನದದಿ?
ಹಾ ಯಾರ ನೆನೆಸ್ಯಾಳ?
ಯಾರ ನೆನೆಸ್ಯಾಳ?
ಕೃಷ್ಣ ಪರಮಾತ್ಮನ.
ಏ ನಿಮ್ ಗಂಡ ಮಕ್ಕಳ ಗಂಡಸ್ಥಾನ ಎಲ್ಲಿ ಹೋಗಿತ್ತು ಅಂತ ಕೇಳ್ತಾಳು.
ಹೌದು.
ಅಲ್ಲಿ ದ್ರೌಪದಿ ನೆನೆಸ್ಬೇಕಾದ್ರ ಅಲ್ಲೇ ನಿಮ್ಮ ಅವ್ವಗಳು ನೆನೆಸಿಲ್ಲ.
ಇಲ್ಲ.
ಶೀರಿ ಬಿಡಪ್ಪ ಅಂತ ಹೇಳಿ ನಿಮ್ಮ ಅವ್ವಗಳು ನೆನೆಸಿಲ್ಲ.
ಇಲ್ಲ.
ಅಲ್ಲಿ ನನ್ನ ಕೃಷ್ಣ ಪರಮಾತ್ಮನ ಗಂಡಸನ ನೆನೆಸ್ಯಾಳ.
ಹೌದು.
ಮತ್ ನಿನ್ನ ಮರ್ಯಾದೆ ಕಾದವ್ ಗಂಡಸದಾನು, ಮತ್ ನೀ ಏನ್ ಕೇಳಾಕತ್ತಿ ಅಪ್ಪಿಚ್ಚಗ ನಿನ್ನ ಪೀರಿ?
ಹಾ ಹಂಗ ಕೇಳುವ ಇವ.
ಬರೇ ಕೇಳೋದಂದ್ರ ಹಂಗಿಲ್ಲ ಅದ.
ಹಾ
ಅದಕ್ಕೆ ಕೇಳಾಕ ಒಂದು ಮಿತಿ ಐತಿ. ಹಂಗ ಅಲ್ಲಿ ದುಷ್ಟ ದುಶಾಸನ ಶೀರಿ ಸೆಳಿತಿದ್ದ.
ಹೌದು. ಹಾ
ಅಲ್ಲಿ ಹೆಣ್ಮಕ್ಳು ಎಷ್ಟು ಮಂದಿ ಇದ್ರು?
ಎಷ್ಟು ಮಂದಿ ಇದ್ರ?
ಏ ಕೌರವ್ರ ಹೆಂಡ್ರ 100 ಮಂದಿ ಇದ್ರ ಹೆಣ್ಮಕ್ಳ.
ಹಾ ಹೌದು.
ಕೌರವ್ರ ಹೆಂಡ್ರ 100 ಮಂದಿ ಹೆಣ್ಮಕ್ಳು ಇದ್ರ.
ಅದಾರ.
ಕುಂತಿ ಗಾಂಧಾರಿ ಇವ್ರಿಬ್ರು ಇದ್ರ.
ಹಾ
ಮತ್ತೆ ಇವ್ರು 102 ಮಂದಿ ಹೆಣ್ಮಕ್ಳು ಇದ್ರು.
ಹೌದು.
ಹೋಗಿ ಮತ್ತೆ ನಮ್ಮ ಹೆಣ್ಮಕ್ಳ ಮಾನ ಹೋಗೈತೆ ಅಂತ ಕಾಪಾಡಬೇಕಾಗಿತ್ತು.
ಯಾಕೆ ಹೋಗಿಲ್ಲ ಅವ್ರ?
ಯಾಕೆ ಹೋಗಿಲ್ಲ?
ಆ ಹಕ್ಕಿನ ಬಿಡ್ತಿಲ್ಲ.
ಯಾಕ ಹೋಗಿಲ್ಲ ಅಂದ್ರ ನಮ್ಮ ದುಶಾಸನ ಗಂಜಾರ ಅವರು 102 ಮಂದಿ.
ಹೌದು. ಹೌದು.
ಏನಂತೇಳಿ ಅಂಜಾರ?
ಏನಂತ?
ಜೇರ ಕಡತ ನಾವು ದ್ರೌಪದಿನ ಬಿಡ್ಸಾಕ್ ಹೋದಿವಂದ್ರ ಏ ಆಕಿನ ಬಿಟ್ಟು ನಮ್ಮನ್ನ ಜಗ್ಗಿದಂದ್ರ ಹೆಂಗ್ ಮಾಡೋದು ಅಂತೇಳಿ ಇವ್ರು ಮಾನ ಮರ್ಯಾದೆ ಮುಚ್ಕೊಂಡ್ ಅಲ್ಲೇ ಕೂತಾರ.
ಹಾ. ಹಿಂದಕ್ ಹಿಂದಕ್ ಸರ್ದಾರ.
ಹಂಗೇನ ಹೇಳಕ್ ಹೋಗಬೇಡ ವಿದ್ಯಾ.
ಹಾ.
ಅಲ್ಲಿ ನಿನ್ನ ಕಾಯ್ಬೇಕಾದ್ರೂ ಒಬ್ಬ ಗಂಡ ಮಗನ ಬಂದು ನಿನ್ನ ಕಾಯ್ಬೇಕಾಗೈತಿ.
ಹೌದು.
ಅಲ್ಲೇ ನಿಮ್ಮ ಅವ್ವಗಳು ಬಂದು ಕಾದಿಲ್ಲ.
ಇಲ್ಲ.
ಅದಕ್ಕೆ ನಿನಗಿದ ಪ್ರಶ್ನೆ ಕೂತಾರ, ನಿನಗೆ ಕೊಡ್ಬೇಕಾಗೈತಿ.
ಹಾ.
ಅದಕ್ಕೆ ಏನಂತ ಕೇಳ್ತಾಳ?
ಮತ್ತೇನ್ ಕೇಳ್ತಾಳು?
ಏ ಬಾಳ ಚಂದ ಬರೇ ಕಟ್ಕೋತ ಹೋಗ್ಯಾಳ.
ಹಾ ಹಾ.
ಅದೇನು ಪದ ಅಲ್ಲ ಏನಲ್ಲ.
ಹೌದು.
ಏ ಸಭಾದಾಗ ಬಂದ ನೀನು ಎಣ್ಣೆ. ಏ ನಿಂದ ನಿನಗ ತಿಳಿದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ, ನಿಂದ ನಿನಗ ತಿಳದಿಲ್ಲ ರೀತಿಯ. ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆ. ಏ ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸಂಬದಾಗ ಬರದತೆ. ತಾಯಿಯಿಂದ ಹುಟ್ಟ್ಯಾರ ಅಂತ ಹೇಳತೆ. ಏ ಯಾವ ನಕ್ಷತ್ರ ಹೇಳ ಮಿತೆ. ಮತ್ತೊಮ್ಮೆ ಕೇಳ, ಯಾವ ನಕ್ಷತ್ರ ಹೇಳ ಮಿತೆ. ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರುತ್ತ ಹೇಳಿ ಆಡಬೇಕ ಇದರ ಗತಿಯ. ಶಾಹಿರ ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ ನಿನ್ನ. ಶಿವ ಹುಟ್ಟ್ಯಾನ್ ಹೇಳ ಯಾವ ದಿನ. ಬಾಣ್ಯತಾನ ಮಾಡಿದಕ್ಕೆ ಹೆಸರೇನ, ಮಾಡಿದಕ್ಕೆ ಹೆಸರೇನ
ಮಾಡ್ದಕ್ಕೆ ಹೆಸರೇನ ಹೆಸರು, ಮಾಡ್ದಕ್ಕೆ ಹೆಸರೇನ.
ಕೇಳಿ ಬಾರ ನಿನ್ನ.